ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. ಕೊಲ್ಲಾಪುರ್ ಸೈಡಲ್ಲಿ ಮಾಡುವಂಥ ಹೊಸ ರೆಸಿಪಿ ಸ್ನೇಹಿತರೆ. ಈ ಥರ ರೆಸಿಪಿ ಮಾಡಿದರೆ ತುಂಬ ಟೇಸ್ಟಿಯಾಗಿ ತುಂಬ ರುಚಿಯಾಗಿರುತ್ತೆ. ಇದು ಏನು ಪಲ್ಯ, ಯಾವ ಥರ ಮಾಡೋದಂತ ಈ ವಿಡಿಯೋ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡ್ಕೊಳ್ಳಿ ಸ್ನೇಹಿತರೆ. ಮಹಾರಾಷ್ಟ್ರಲ್ಲಿ ಮಾಡ್ತಾರೆ ಈ ಪಲ್ಯ. ಮಹಾರಾಷ್ಟ್ರಲ್ಲಿ ಸ್ವಲ್ಪ ದಪ್ಪ ರೊಟ್ಟಿ ಇರುತ್ತೆ, ಅದ್ರ ಜೊತೆ ಕಾಂಬಿನೇಷನ್ ಸೂಪರಾಗಿರುತ್ತೆ ಸ್ನೇಹಿತರೆ. ಬನ್ನಿ ಇವಾಗ ಹೇಗೆ ಮಾಡೋದಂತ ನೋಡ್ಕೊಬರೋಣ. ಇಲ್ಲಿ ನಾನು ಬೆಂಡೆಕಾಯಿ ತೊಳೆದ್ಬಿಟ್ಟು ಕಟ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ನಿಮಗೆ ಯಾವ ಸೈಜ್ ಬೇಕು ಆ ಸೈಜನ್ನು ಕಟ್ ಮಾಡ್ಕೋಬಹುದು. ನಾನು ಚಿಕ್ಕ ಚಿಕ್ಕದಾಗಿ ವಿ ಶೇಪಲ್ಲಿ ಕಟ್ ಮಾಡಿದ್ದೀನಿ. ನೀವು ರೌಂಡ್ ಶೇಪು ಸ್ವಲ್ಪ ಉದ್ದ ಬೇಕಂದರೂ ಕಟ್ ಮಾಡ್ಕೋಬಹುದು. ಮತ್ತು ಇಲ್ಲಿ ಪ್ಯಾನ್ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಪ್ಯಾನ್ ಬಿಸಿ ಆದಮೇಲೆ ಕಟ್ ಮಾಡಿರುವಂಥ ಬೆಂಡೆಕಾಯಿನ ಹಾಕೋತಾ ಇದ್ದೀನಿ. ಈ ಬೆಂಡೆಕಾಯಿ ಪಲ್ಯ ನೀವು ಹೊಸ ರೆಸಿಪಿ ಇದು, ಈ ಥರ ಮಾಡಿಬಿಟ್ಟು ನೀವು ತಿಂದು ಟೇಸ್ಟ್ ನೋಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಇವಾಗ ಬೆಂಡೆಕಾಯಿನ ಹುರ್ಕೋಬೇಕಾಗುತ್ತೆ. ಹುರಿದ್ಬಿಟ್ಟು ಮಾಡಿದರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನಾನು ಮಾಡಿದ್ದು ಹೊಸ ರೆಸಿಪಿ ಸ್ನೇಹಿತರೆ. ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ಯಾವ ಥರ ಪಲ್ಯ ಮಾಡ್ತಾಯಿದ್ದೀನಿ ಅಂತ ನೀವೇ ನೋಡ್ತಾ ಇರ್ಬೋದು. ನೀವು ಒಂದು ಸತಿ ಮಾಡ್ತೀರಾ ಈ ಥರ ಪಲ್ಯ, ಅಷ್ಟು ಟೇಸ್ಟಿಯಾಗಿ ಅಷ್ಟು ರುಚಿಯಾಗಿರುತ್ತೆ, ಡಿಫ್ರೆಂಟಾಗಿ ಪಲ್ಯ ಅಂತ ಹೇಳ್ಬೋದು. ಬೆಂಡೆಕಾಯಿ ಹುರ್ಕೊತಾ ಇದ್ದೀನಿ. ಮತ್ತು ಒಂದೂವರೆ ಸ್ಪೂನಷ್ಟು ಸ್ವಲ್ಪ ಆಯಿಲ್ನ ಹಾಕ್ಕೊತಾ ಇದ್ದೀನಿ, ಅಂದರೆ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕಿಬಿಟ್ಟು ನಿಧಾನಕ್ಕೆ ಮತ್ತೆ ಫ್ರೈನ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡಿದ್ಮೇಲೆ ತುಂಬ ಟೇಸ್ಟಿಯಾಗಿ ತುಂಬ ರುಚಿಯಾಗಿರುತ್ತೆ. ಹಾಗಾಗಿಬಿಟ್ಟು ಎಣ್ಣೆಯಲ್ಲಿ ಫ್ರೈನ ಮಾಡ್ಕೊತಾ ಇದ್ದೀನಿ. ಕಲರ್ ನೋಡ್ತಾ ಇರ್ಬೋದು, ಬೆಂಡೆಕಾಯಿ ಕಲರ್ ಚೇಂಜ್ ಆಗಿದೆ, ಸ್ವಲ್ಪ ಕಪ್ಪ ಕಲೆ ಆಗಿರುವಂಥ ಕಾಣಿಸ್ತಾ ಇದೆ, ನೋಡ್ತಾ ಇರಬಹುದು. ಈ ಹದಕ್ಕೆ ನಾವು ಹುರ್ಕೋಬೇಕಾಗುತ್ತೆ ಸ್ನೇಹಿತರೆ. ಇದಕ್ಕೆ ನಾನು ಇವಾಗ ಹುರ್ಕೊಂಡಿದ್ದೇನಲ್ವ, ಇವಾಗ ಒಂದು ಪ್ಲೇಟಲ್ಲಿ ಹಾಕ್ಕೊತೀನಿ ಸ್ನೇಹಿತರೆ. ಇವಾಗ ಒಂದು ಪ್ಲೇಟಲ್ಲಿ ಹಾಕಿದ್ಮೇಲೆ ಅದೇ ಪ್ಯಾನ್ಗೆ ನಾನು ಸ್ವಲ್ಪ ಆಯಿಲ್ನ ಹಾಕ್ಕೊತಾ ಇದ್ದೀನಿ ಸ್ನೇಹಿತರೆ. ಅಂದರೆ ನಾನು ಒಗ್ಗರಣೆ ಹಾಕ್ತಾಯಿಲ್ಲ ಸ್ನೇಹಿತರೆ, ವಿಡಿಯೋ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಆಯಿಲ್ನ ಹಾಕಿದ್ಮೇಲೆ ನಾನಿಲ್ಲಿ ಬಳಸ್ತಾ ಇರುವುದು ಮೊಟ್ಟೆನ ಬಳಸ್ತಾ ಇದ್ದೀನಿ ಸ್ನೇಹಿತರೆ. ನೋಡ್ತಾ ಇರ್ಬೋದು, ನಾನು ಆಯಿಲ್ ಹಾಕ್ಕೊಂಡಿದ್ದೀನಿ, ಅಂದರೆ ಎಣ್ಣೆನ ಬಳಸಿದ್ದೀನಿ. ಎಣ್ಣೆಯಲ್ಲಿ ಎರಡು ಮೊಟ್ಟೆನ ಹಾಕ್ಕೊತಾ ಇದ್ದೀನಿ ಸ್ನೇಹಿತರೆ. ಮೊಟ್ಟೆ ಏನಕ್ಕೆ ಹಾಕಿದ್ದೆ, ಏ ಯಾವ ಥರ ಪಲ್ಯ ಅಂತ ನೀವೇ ನೋಡಿ, ವಿಡಿಯೋ ಮಾತ್ರ ಸ್ಕಿಪ್ ಮಾಡಬೇಡಿ. ಮೊಟ್ಟೆ ಹಾಕಿದ್ಮೇಲೆ ಎಣ್ಣೆಯಲ್ಲಿ ನಾನಿವಾಗ ಮೊಟ್ಟೆನ ಈ ಥರ ರೋಸ್ಟಾಗಿ ಅಂದರೆ ಫ್ರೈನ ಮಾಡ್ಕೊತೀನಿ.
ಅದರಲ್ಲಿ ಉಪ್ಪು, ಖಾರ, ಅರಿಶಿನ ಏನೂ ಹಾಕಿಲ್ಲ ಸ್ನೇಹಿತರೆ. ಎಣ್ಣೆ ಮಾತ್ರ ಹಾಕಿಬಿಟ್ಟು ಮೊಟ್ಟೆನ ಈ ಥರ ಫ್ರೈನ ಮಾಡ್ಕೊತಾ ಇದ್ದೀನಿ. ಇದು ತುಂಬ ಡಿಫ್ರೆಂಟಾಗಿ ಟೇಸ್ಟು, ಪೂರಿ ಜೊತೆ ಚಪಾತಿ ಜೊತೆ ತುಂಬ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಹಾಗೆ ಬೇಕಂದರೆ ಅನ್ನದ ಜೊತೆನೂ ತಿನ್ಬೋದು ಸ್ನೇಹಿತರೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಇವಾಗ ಮೊಟ್ಟೆ ನೋಡ್ತಾ ಇರ್ಬೋದು, ನಾನು ಏನೂ ಬಳಸಿಲ್ಲ, ಉಪ್ಪು ಖಾರ ಅರಿಶಿನ ಏನೂ ಹಾಕಿಲ್ಲ, ಎಣ್ಣೆ ಹಾಕಿಬಿಟ್ಟು ಮಾತ್ರ ಫ್ರೈನ ಮಾಡ್ಕೊತಾ ಇದ್ದೀನಿ. ಇವಾಗ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು, ನಾನು ಇವಾಗ ಈ ಥರ ಫ್ರೈನ ಮಾಡ್ಕೊಂಡಿದ್ದೀನಿ. ಈ ಫ್ರೈ ಆದಮೇಲೆ ಮೊಟ್ಟೆನ ಏನು ಮಾಡಬೇಕು, ಹೇಗೆ ಪಲ್ಯ ಮಾಡಬೇಕು ಅಂತ ನಾನು ತೋರಿಸ್ತೀನಿ. ಹಾಗಾಗಿಬಿಟ್ಟು ಮೊಟ್ಟೆನ ಚೆನ್ನಾಗಿ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈನ ಮಾಡ್ಕೋಬೇಕಾಗುತ್ತೆ. ಇವಾಗ ಮೊಟ್ಟೆ ಫ್ರೈ ಆಗಿದೆ ಸ್ನೇಹಿತರೆ, ಒಂದು ಪ್ಲೇಟ್ಗೆ ಹಾಕ್ಕೊತೀನಿ. ಇವಾಗ ಮೊಟ್ಟೆ ಒಂದು ಪ್ಲೇಟ್ಗೆ ಹಾಕಿದ್ಮೇಲೆ ಒಂಚೂರು ತುಪ್ಪನ ಹಾಕಿದ್ದೀನಿ ನಾನು. ತುಪ್ಪ ಮತ್ತು ಎಣ್ಣೆನ ಬಳಸ್ತಾ ಇದ್ದೀನಿ ಸ್ನೇಹಿತರೆ. ಅದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ಕೊತ ಇದ್ದೀನಿ. ಬೇರೆ ಪ್ಯಾನಲ್ಲಿ ಮಾಡ್ತಾ ಇರೋದು ನಾನು. ಕರಿಬೇವು ಸೊಪ್ಪು ಎಣ್ಣೆ ಹಾಕಿದ್ಮೇಲೆ ಎಣ್ಣೆ ಬಿಸಿಯಾಗಿದೆ ಅಲ್ವಾ, ಸ್ವಲ್ಪ ಜಜ್ಜಿರುವಂಥ ಬೆಳ್ಳಿನ ಹಾಕ್ಕೊತ ಇದ್ದೀನಿ ಸ್ನೇಹಿತರೆ ನಾನು. ನಿಮಗೆ ಬೇಕಂದರೆ ಈರುಳ್ಳಿನ ಹಾಕೋಬಹುದು. ನಾನಿಲ್ಲಿ ಈರುಳ್ಳಿ ಸ್ಕಿಪ್ ಮಾಡಿದ್ದೀನಿ ಸ್ನೇಹಿತರೆ. ನನಗೆ ಈರುಳ್ಳಿ ಹಾಕಿದರೆ ಪಲ್ಯ ಖಾರ ಇರಲ್ಲ, ಹಾಗಾಗಿಬಿಟ್ಟು ಈರುಳ್ಳಿನ ಸ್ಕಿಪ್ ಮಾಡಿದ್ದೀನಿ, ಬೆಳ್ಳುಳ್ಳಿನ ಬಳಸ್ತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕಿದ್ಮೇಲೆ ಕಟ್ ಮಾಡಿರುವಂಥ ಒಂದು ದಪ್ಪ ಒಂದು ಟೊಮಾಟೊನ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಟೊಮೊಟೊ ಹಾಕಿ ಎಣ್ಣೆಯಲ್ಲಿ ಟೊಮೊಟೊ ಫ್ರೈ ಮಾಡ್ಕೋಬೇಕಾಗುತ್ತೆ. ನೀವು ಬೇಕಂದರೆ ಟೊಮಾಟೊನ ಮಿಕ್ಸಿಲಿ ಹಾಕಿಬಿಟ್ಟು ಪೇಸ್ಟನ್ನು ಮಾಡ್ಕೋಬೋದು. ನಾನು ಬೆಳಿಗ್ಗೆ ಅರ್ಜೆಂಟಲ್ಲಿ ಮಾಡ್ತಾಯಿದ್ದೆ, ಮಗ ಬಾಕ್ಸ್ಗೆ ಆಚೆ ಕೇಳ್ತಾ ಇದ್ದಾಗ ಹಾಗಾಗಿಬಿಟ್ಟು ಈ ಪಲ್ಯ ಮಾಡೋಣ ಅಂತ ಮಾಡಿದೆ. ಟೊಮೊಟೊ ಫ್ರೈ ಆಗ್ತಾಯಿದೆ ಅಲ್ವಾ, ಅದಕ್ಕೆ ಹುರಿದಿರುವಂಥ ಬೆಂಡೆಕಾಯಿನ ಹಾಕ್ಕೊತಾ ಇದ್ದೀನಿ ಸ್ನೇಹಿತರೆ. ಇದು ಹುರಿದಿರುವಂಥ ಬೆಂಡೆಕಾಯಿ ಹಾಕಿ ಟೊಮೊಟೊ, ಬೆಳ್ಳುಳ್ಳಿ, ಎಣ್ಣೆ ಮತ್ತು ಕರಿಬೇವು ಹಾಕಿದ್ದೇವಲ್ಲ, ಅದರಲ್ಲಿ ಬೆಂಡೆಕಾಯಿನ ಫ್ರೈನ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಫ್ರೈ ಮಾಡಿದ್ರೆ ಆಲ್ಮೋಸ್ಟು ಎಣ್ಣೆ ಹಾಕಿ ಹುರಿದಿರ್ತೀವಿ, ಆದರೂ ನಾವು ಎಣ್ಣೆಯಲ್ಲಿ ಫ್ರೈನ ಮಾಡ್ಕೋಬೇಕಾಗುತ್ತೆ. ಹಾಗಾಗಿಬಿಟ್ಟು ಈ ಥರ ಫ್ರೈ ಆದಮೇಲೆ ಒಂದು ಸ್ವಲ್ಪ ಅರ್ಧ ಸ್ಪೂನಷ್ಟು ಅರ್ಶಿನ ಪೌಡ್ರನ್ನ ಬಳಸಿದ್ದೀನಿ ಸ್ನೇಹಿತರೆ. ಅರ್ಶಿನ ಪೌಡ್ರು ಸ್ವಲ್ಪ ಹಾಕಿದ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ನಿಮಗೆ ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಉಪ್ಪನ್ನು ಅಷ್ಟು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ನಾನು ಮತ್ತೆ ಇವಾಗ ಉಪ್ಪು ಅರ್ಶಿನ ಹಾಕಿದ ಮೇಲೆ ಚೆನ್ನಾಗಿ ಫ್ರೈನ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ಈ ಥರ ನೀವು ಈರುಳ್ಳಿ ಹಾಕಿಬಿಟ್ಟು ಮಾಡಿ ಸ್ನೇಹಿತರೆ, ಟೇಸ್ಟ್ ಚೆನ್ನಾಗಿರುತ್ತೆ. ನನಗೆ ಈರುಳ್ಳಿ ಇಷ್ಟ ಆಗಲ್ಲ, ಹಾಗಾಗಿಬಿಟ್ಟು ನಾನು ಈರುಳ್ಳಿನ ಸ್ಕಿಪ್ ಮಾಡಿಬಿಟ್ಟು ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಕಿದ್ದೀನಿ. ಇಲ್ಲಿ ಮತ್ತೆ ನಾನು ಮಸಾಲೆ ಖಾರದ ಪೌಡ್ರ್ ಅಂದರೆ ಉತ್ತರ ಕರ್ನಾಟಕದ ಮಸಾಲೆ ಖಾರದ ಪೌಡ್ರ್ ಬಳಸ್ತಾ ಇದ್ದೀನಿ. ಒಂಚೂರು ಧನಿಯಾ ಪೌಡ್ರನ್ನ ಬಳಸ್ತಾ ಇದ್ದೀನಿ, ಒಂಚೂರು ಗರಂ ಮಸಾಲ ಬಳಸ್ತಾ ಇದ್ದೀನಿ.
ಚಿಟಿಕೆಯಷ್ಟು ಗರಂ ಮಸಾಲ, ಒಂದು ಚಿಟಿಕೆಯಷ್ಟು ಧನಿಯಾ ಪೌಡ್ರನ್ನ ಬಳಸ್ತಾ ಇದ್ದೀನಿ. ಮತ್ತು ಖಾರದ ಪೌಡ್ರನ್ನ ಹಾಕಿಬಿಟ್ಟು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಯಾಕೆಂದರೆ ಉಪ್ಪು, ಖಾರ, ಅರಿಶಿನ, ಗರಂ ಮಸಾಲ, ಧನಿಯಾ ಪೌಡ್ರ್ ಹಾಕಿದ್ಮೇಲೆ ಅದು ಬೇಯಿಸೋಗೋಸ್ಕರ ಸ್ವಲ್ಪ ನಾನು ಒಂದು ಅರ್ಧ ಟೀ ಲೋಟದಿಂದ ಅರ್ಧ ಲೋಟ ನೀರನ್ನು ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಈ ಥರ ನೀರನ್ನು ಹಾಕಿಬಿಟ್ಟು ಕೈ ಆಡಿಸ್ತಾನೆ ಇರಬೇಕು. ಅಂದರೆ ಒಂದು ಐದರಿಂದ ಹತ್ತು ನಿಮಿಷ ಫ್ರೈ ಮಾಡಿಕೊಂಡು ಈ ಥರ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಬೆಂಡೆಕಾಯಿ ಫುಲ್ಲು ನೀರು ಡ್ರೈ ಆಗ್ತಾಯಿದೆ, ನೋಡ್ತಾ ಇರ್ಬೋದು ಸ್ನೇಹಿತರೆ. ಈ ಪಲ್ಯ ರೆಡಿಯಾಗಿದೆ ಅಲ್ವಾ. ಇದಕ್ಕೆ ಹೇಗೆ ನಾನು ಮೊಟ್ಟೆ ಮಾಡಿರುವಂಥ ಎಣ್ಣೆಯಲ್ಲಿ ಫ್ರೈ ಮಾಡಿ ಮೊಟ್ಟೆ ಇಟ್ಟಿದ್ದೇನಲ್ವ, ಅದನ್ನ ಏನು ಮಾಡಬೇಕು ಅಂತ ತೋರಿಸ್ತೀನಿ ಸ್ನೇಹಿತರೆ. ಇದು ಸ್ವಲ್ಪ ನೀರು ನೋಡಿ ಎಣ್ಣೆ ಬಿಡೋ ಥರ ಫ್ರೈನ ಮಾಡ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು ಇವಾಗ ಫುಲ್ಲು ಎಣ್ಣೆ ಬಿಟ್ಟಿದೆ. ಈ ಥರನ ಫ್ರೈನ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಒಂಚೂರು ನೀರಿಲ್ಲ, ನೋಡ್ತಾ ಇರ್ಬೋದು, ಅಷ್ಟು ಚೆನ್ನಾಗಾಗಿದೆ. ಆ್ಯಕ್ಚುಲಿ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕಾಗಿತ್ತು, ಕೊತ್ತಂಬರಿ ಸೊಪ್ಪು ಇಲ್ಲ ಸ್ನೇಹಿತರೆ, ಹಾಗಾಗಿಬಿಟ್ಟು ನೀವು ಬೇಕಂದರೆ ಹಾಕ್ಕೊಳ್ಳಿ. ಫುಲ್ಲು ಡ್ರೈ ಆಗಿರುವಂಥ ಬೆಂಡೆಕಾಯಿ ಪಲ್ಯಗೆ ಎಣ್ಣೆಯಲ್ಲಿ ಹುರಿದಿರುವಂಥ ಮೊಟ್ಟೆನ ಹಾಕೋತಾ ಇದ್ದೀನಿ. ಹುರಿದಿರುವಂಥ ಎಣ್ಣೆಯಲ್ಲಿ ಫ್ರೈ ಮಾಡಿದ್ನಲ್ಲ ಆ ಮೊಟ್ಟೆನ ಬೆಂಡೆಕಾಯಿ ಫುಲ್ ಪಲ್ಯ ಆಗಿ ರೆಡಿಯಾಗಿತ್ತಲ್ವ, ಆ ಪಲ್ಯದಲ್ಲಿ ಈ ಮೊಟ್ಟೆನ ಹಾಕೋತಾ ಇದ್ದೀನಿ. ಈ ಮೊಟ್ಟೆ ಹಾಕಿಬಿಟ್ಟು ಬೆಂಡೆಕಾಯಿ ಪಲ್ಯ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಡಿಫ್ರೆಂಟ್ ಅಂತ ಕೊಲ್ಲಾಪುರ ಸೈಡಲ್ಲಿ ಮಾಡುವಂಥ ಬೆಂಡೆಕಾಯಿ ಪಲ್ಯ ಹೊಸ ರೆಸಿಪಿ ಸ್ನೇಹಿತರೆ, ಅಷ್ಟು ಚೆನ್ನಾಗಿದೆ. ಮೊಟ್ಟೆ ಹಾಕಿದ್ಮೇಲೆ ನೋಡಿ ಹೇಗೆ ಕಾಣಿಸ್ತಾ ಇದೆ ಬೆಂಡೆಕಾಯಿ ಪಲ್ಯ ಅಂತ ನೋಡ್ಬೋದು. ಜೋಳದ ರೋಟಿ, ಚಪಾತಿ, ಅನ್ನದ ಜೊತೆ, ಪೂರಿ ಜೊತೆ ಮಾಡ್ಕೊಂಡು ತಿನ್ಕೋಬೋದು ಸ್ನೇಹಿತರೆ, ಅಷ್ಟು ರುಚಿಯಾಗಿರುತ್ತೆ. ಇದಕ್ಕೆ ಬೇಕಂದರೆ ನೀವು ಒಂಚೂರು ಕಾಯಿ ತುರಿನ ಹಾಕೋಬೋದು, ಈರುಳ್ಳಿನ ಹಾಕೋಬೋದು ಸ್ನೇಹಿತರೆ. ನನಗೆ ಕಾಯಿ ತುರಿ ಈರುಳ್ಳಿ ಇಷ್ಟ ಇಲ್ಲ, ಹಾಗಾಗಿಬಿಟ್ಟು ನಾನು ಈರುಳ್ಳಿ ಮತ್ತು ಕಾಯಿ ತುರಿನ ಸ್ಕಿಪ್ ಮಾಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿಲ್ಲ ಸ್ನೇಹಿತರೆ. ನೀವು ಬೇಕಂದರೆ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಹಾಕ್ಕೊಳ್ಳಿ. ನಾನು ನಮ್ಮ ಮನೆಯಲ್ಲಿ ಖಾಲಿಯಾಗಿತ್ತು, ಹಾಗಾಗಿಬಿಟ್ಟು ನಾನು ಕೊತ್ತಂಬರಿ ಸೊಪ್ಪನ್ನು ಬಳಸಿಲ್ಲ ಸ್ನೇಹಿತರೆ. ಕಾಯಿ ತುರಿ ಹಾಕಿದ್ಮೇಲೆ ಟೇಸ್ಟು ಡಿಫ್ರೆಂಟಾಗಿರುತ್ತೆ. ಯಾರಾದರೂ ನೋಡಿ ಈ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಕೊಲ್ಲಾಪುರ ಸೈಡಲ್ಲಿ ಮಾಡುವಂಥ ಬೆಂಡೆಕಾಯಿ ಪಲ್ಯ ರೆಸಿಪಿನ ಎಂಡ್ತನ ನೋಡಿ ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.